Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶಿಡ್ಲಘಟ್ಟದ ನಗರಸಭೆ ಹಾಗೂ ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ಪೌರ ಕಾರ್ಮಿಕರಿಗಾಗಿ ಉಚಿತ ವೈದ್ಯಕೀಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ನಗರಸಭೆಯ ಸಭಾಂಗಣದಲ್ಲಿ ನಡೆದ ಈ ಶಿಬಿರಕ್ಕೆ ಪೌರಾಯುಕ್ತೆ ಅಮೃತ ಜಿ ಅವರು ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಪೌರಾಯುಕ್ತೆ ಅಮೃತ ಅವರು, ನಗರದ ಸ್ವಚ್ಛತೆಗಾಗಿ ಪೌರ ಕಾರ್ಮಿಕರು ಮುಂಜಾನೆಯಿಂದ ಸಂಜೆಯವರೆಗೆ ಅವಿರತವಾಗಿ ಶ್ರಮಿಸುತ್ತಾರೆ. ಇಂತಹ ಶ್ರಮಜೀವಿಗಳು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವುದು ಅತ್ಯಗತ್ಯ. ಅವರ ಆರೋಗ್ಯ ರಕ್ಷಣೆಗಾಗಿಯೇ ಈ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಶಿಬಿರದಲ್ಲಿ ಪೌರಾಯುಕ್ತರು ಸೇರಿದಂತೆ ಎಪ್ಪತ್ತೈದಕ್ಕೂ ಹೆಚ್ಚು ಪೌರಕಾರ್ಮಿಕರು ಪಾಲ್ಗೊಂಡು ಉಚಿತ ಆರೋಗ್ಯ ತಪಾಸಣೆಯ ಲಾಭ ಪಡೆದರು. ಈ ಸಂದರ್ಭದಲ್ಲಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ವಿ ಮೋಹನ್ ಕುಮಾರ್, ಆರೋಗ್ಯ ಅಧಿಕಾರಿ ಡಾ ವೆಂಕಟೇಶ್ ಮೂರ್ತಿ, ಆರೋಗ್ಯ ನಿರೀಕ್ಷಕರಾದ ಕೆಎಲ್ ನರೇಶ್, ವಿ ಕೃಷ್ಣಮೂರ್ತಿ, ದೇವರಾಜು ಹಾಗೂ ಸಮುದಾಯ ಸಂಘಟಕಿ ಕೆಎಂ ಸುಧಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಅಂಬಾನಿ ನ್ಯೂಸ್, ಶಿಡ್ಲಘಟ್ಟ. ವರದಿ ಮಾನಸ್.
ಇಂದ ನಮ್ಮ ನಗರಸಭೆ ಹಾಗೂ ಶಿಡ್ಲಘಟ್ಟ ತಾಲೂಕ್ ಹೆಲ್ತ್ ಆಫೀಸರ್ ಅವ್ರ ಕಡೆಯಿಂದ ಒಂದು ಜಂಟಿಯಾಗಿ ನಮ್ಮ ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ನಮ್ಮ ಪೌರ ಕಾರ್ಮಿಕರು ಎಲ್ಲರಿಗೂ B P, sugar test and hemoglobin test ಮತ್ತು ಅದರ್ ಇವ್ರಿಗೆ ವರ್ಕ್ ಎನ್ವಿರಾನ್ಮೆಂಟ್ ಅಲ್ಲಿ ಏನಾದ್ರೂ ಇನ್ಫೆಕ್ಷನ್ಸ್ ಅದು ಇದು ಆದ್ರೆ, any infections, for that T T injections ಹಾಕುವಂತ ಒಂದು ಪ್ರೋಗ್ರಾಮ್ ನ ಇವತ್ತು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಜಂಟಿಯಾಗಿ ಮಾಡ್ಕೊಂಡಿದೀವಿ. We are getting a complete support from the health department. D H O sir ಕೂಡ ಇಲ್ಲೇ ಇದ್ದಾರೆ ಅಂಡ್ ಅರ್ಬನ್ ಹೆಲ್ತ್ ಸೆಂಟರ್ ಅವ್ರ ಕಡೆಯಿಂದ ಸರ್ ಇಲ್ಲೇ ಇದ್ದಾರೆ. He is assisting and is helping us in getting all our ನಮ್ಮ ಎಲ್ಲಾ ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ. So I want to say thanks to the sir.
ಮೂವತ್ತೆರಡು ಜನ ಅಷ್ಟೇ ನಾವು. ಅದರಲ್ಲಿ ಸ್ಟಾಫ್ ಬಂದಿದ್ದಾರೆ.
ಇವತ್ತಿನ ದಿನ ಪೌರ ಕಾರ್ಮಿಕರ ಅವರೆಲ್ಲರಿಗೂ ಆರೋಗ್ಯ ತಪಾಸಣೆ ಕಾರ್ಯಕ್ರಮನ ನಮ್ಮ ನಗರ ಆರೋಗ್ಯ ಕೇಂದ್ರದ ವೈದ್ಯರು ಮತ್ತು ಅಲ್ಲಿನ ಸಿಬ್ಬಂದಿ ಈ ಒಂದು ಕಾ ಶಿಬಿರದಲ್ಲಿ ಎಲ್ಲ ಪೌರ ಕಾರ್ಮಿಕರು ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಎಪ್ಪತ್ತ ಎಂಬತ್ತು ಜನ ಇದ್ದಾರೆ. ಅಷ್ಟು ಜನನು ಅವ್ರಿಗೆ ಡೀಟೇಲ್ ಆಗಿ ಅವ್ರಿಗೆ ಶುಗರ್ ಇದೆಯಾ, ಬಿ ಪಿ ಇದೆಯಾ, ಮತ್ತು ಅವ್ರಿಗೆ ಎಷ್ಟು ಹಿಮೋಗ್ಲೋಬಿನ್ ಇದೆ, ಅದನ್ನೆಲ್ಲ ಚೆಕ್ ಮಾಡಿ ಮತ್ತು ಬೇರೆ ಬೇರೆ ಕಾಯಿಲೆಗಳಿದ್ದ ಅಂದರೆ ಅದಕ್ಕೆ ತಕ್ಕಂಗೆ ವೈದ್ಯರ ಚಿಕಿತ್ಸೆ ಮತ್ತು ಔಷಧಿಗಳನ್ನು ಕೊಡುವಂಥ ಒಂದು ಕಾರ್ಯಕ್ರಮನ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಪೌರ ಕಾರ್ಮಿಕರು ಬೆಳಗ್ಗೆಯಿಂದಲೇ ತುಂಬ ಉತ್ಸಾಹದಿಂದ ಬಂದು ಚೆಕಪ್ ಮಾಡಿಸ್ಕೊತಾ ಇದ್ದಾರೆ. ಅವರೆಲ್ಲರಿಗೂ ಆರೋಗ್ಯ ಆ, ಕಾಪಾಡಲಿ ಅಂತ ನಾನು ಕೇಳ್ಕೊಂತ ಮತ್ತು ನಮ್ಮೆಲ್ಲರ ಆರೋಗ್ಯನ ಕಾಪಾಡುವಂಥವ್ರು ಅವರು ಸುಭಿಕ್ಷೆಯಿಂದ ಸುರಕ್ಷಿತವಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ. ಅವ್ರಿಗೆ ಟಿ ಟಿ ಇಂಜೆಕ್ಷನ್ ಸಹ ಆಗ್ತಾ ಇದೆ.
ಮತ್ತು ತಾಲೂಕು ಆರೋಗ್ಯ ಆ, ಅಧಿಕಾರಿಗಳ ತಂಡದಿಂದ ನಮ್ಮ ದಿನನಿತ್ಯ ಸ್ವಚ್ಛತೆ ಕೆಲಸ ಮಾಡುವಂತಹ ಪೌರ ಕಾರ್ಮಿಕರಿಗೆ ಸುಮಾರು ಎಪ್ಪತ್ತೆಂಟು ಜನ ಇದ್ದಾರೆ. ಅವ್ರಿಗೆ ಏನು ಆರೋಗ್ಯ ತಪಾಸಣೆ ಮತ್ತು ಹಿಮೋಗ್ಲೋಬಿನ್ ಕಂಟೆಂಟ್ ಎಷ್ಟಿದೆ, ಆ ಥರ ಏನಾದರೂ ಇದ್ದರೆ ವೈದ್ಯಕೀಯ ತಪಾಸಣೆ ಅವ್ರಿಗೆ ಮುಂಜಾಗ್ರತೆಯಿಂದ ಅವ್ರನ್ನ ಆರೋಗ್ಯ ಕಾಪಾಡುವಂಥದ್ದು. ಯಾಕಂದರೆ ಊರಿನ ಸ್ವಚ್ಛತೆ ಮಾಡಿ ಊರಿನ ಜನಗಳಿಗೆ ನಾವು ಆರೋಗ್ಯನ ಸ್ವಚ್ಛತೆಯಿಂದ ಸೊ ಕಾಪಾಡುವಂಥ ಗಡಿಯಲ್ಲಿ ಯಾವ ರೀತಿ ಸೈನಿಕರಿದ್ದಾರೋ ಅದೇ ರೀತಿ ನಗರದಲ್ಲಿ ನಮ್ಮ ಪೌರ ಕಾರ್ಮಿಕರು ಸೈನಿಕರು ಆರೋಗ್ಯ ಸಿಪಾಯಿಗಳ ಕೆಲಸ ಮಾಡ್ತಾರೆ. ಅವರಿಗೆ ಒಂದು ವೈದ್ಯಕೀಯ ತಪಾಸಣೆ ನಡೆಸಿ ಅವರ ಆರೋಗ್ಯವನ್ನು ಕಾಪಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆ ಕಾರಣಕ್ಕೆ ಅವರಿಗೆ ವೈದ್ಯಕೀಯ ತಪಾಸಣೆ ನಡೆಸಿ ಮತ್ತು ಯಾವುದೇ ಇನ್ಫೆಕ್ಷನ್ಸ್ ಆಗಬಾರ್ದು ಅಂತ ಅವ್ರಿಗೆ ಒಂದು ಟೆಟನಸ್ ಚುಚ್ಚುಮದ್ದು ಸಹ ನೀಡ್ತಾ ಇದ್ದೀವಿ. ಸೊ ಇದರಿಂದ ಎಲ್ಲರೂ ಬೆಳಗ್ಗೆಯಿಂದ ಉತ್ಸಾಹದಿಂದ ಭಾಗವಹಿಸಿ ಎಲ್ಲ ಸಹಕಾರ ಮತ್ತು ತಾಲೂಕು ಆರೋಗ್ಯ ಆ, ಅಧಿಕಾರಿಗಳ ತಂಡದಿಂದ ನಮ್ಮ ದಿನನಿತ್ಯ ಸ್ವಚ್ಛತೆ ಕೆಲಸ ಮಾಡುವಂತಹ ಪೌರ ಕಾರ್ಮಿಕರಿಗೆ ಸುಮಾರು ಎಪ್ಪತ್ತೆಂಟು ಜನ ಇದ್ದಾರೆ. ಅವ್ರಿಗೆ ಏನು ಆರೋಗ್ಯ ತಪಾಸಣೆ ಮತ್ತು ಹಿಮೋಗ್ಲೋಬಿನ್ ಕಂಟೆಂಟ್ ಎಷ್ಟಿದೆ, ಆ ಥರ ಏನಾದರೂ ಇದ್ದರೆ ವೈದ್ಯಕೀಯ ತಪಾಸಣೆ ಅವ್ರಿಗೆ ಮುಂಜಾಗ್ರತೆಯಿಂದ ಅವ್ರನ್ನ ಆರೋಗ್ಯ ಕಾಪಾಡುವಂಥದ್ದು. ಯಾಕಂದರೆ ಊರಿನ ಸ್ವಚ್ಛತೆ ಮಾಡಿ ಊರಿನ ಜನಗಳಿಗೆ ನಾವು ಆರೋಗ್ಯನ ಸ್ವಚ್ಛತೆಯಿಂದ ಸೊ ಕಾಪಾಡುವಂಥ ಗಡಿಯಲ್ಲಿ ಯಾವ ರೀತಿ ಸೈನಿಕರಿದ್ದಾರೋ ಅದೇ ರೀತಿ ನಗರದಲ್ಲಿ ನಮ್ಮ ಪೌರ ಕಾರ್ಮಿಕರು ಸೈನಿಕರು ಆರೋಗ್ಯ ಸಿಪಾಯಿಗಳ ಕೆಲಸ ಮಾಡ್ತಾರೆ. ಅವರಿಗೆ ಒಂದು ವೈದ್ಯಕೀಯ ತಪಾಸಣೆ ನಡೆಸಿ ಅವರ ಆರೋಗ್ಯವನ್ನು ಕಾಪಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆ ಕಾರಣಕ್ಕೆ ಅವರಿಗೆ ವೈದ್ಯಕೀಯ ತಪಾಸಣೆ ನಡೆಸಿ ಮತ್ತು ಯಾವುದೇ ಇನ್ಫೆಕ್ಷನ್ಸ್ ಆಗಬಾರ್ದು ಅಂತ ಅವ್ರಿಗೆ ಒಂದು ಟೆಟನಸ್ ಚುಚ್ಚುಮದ್ದು ಸಹ ನೀಡ್ತಾ ಇದ್ದೀವಿ. ಸೊ ಇದರಿಂದ ಎಲ್ಲರೂ ಬೆಳಗ್ಗೆಯಿಂದ ಉತ್ಸಾಹದಿಂದ ಭಾಗವಹಿಸಿ ಎಲ್ಲ ಸಹಕಾರ ಮತ್ತು ತಾಲೂಕು ಆರೋಗ್ಯ ಆ, ಅಧಿಕಾರಿಗಳ ತಂಡದಿಂದ ನಮ್ಮ ದಿನನಿತ್ಯ ಸ್ವಚ್ಛತೆ ಕೆಲಸ ಮಾಡುವಂತಹ ಪೌರ ಕಾರ್ಮಿಕರಿಗೆ ಸುಮಾರು ಎಪ್ಪತ್ತೆಂಟು ಜನ ಇದ್ದಾರೆ. ಅವ್ರಿಗೆ ಏನು ಆರೋಗ್ಯ ತಪಾಸಣೆ ಮತ್ತು ಹಿಮೋಗ್ಲೋಬಿನ್ ಕಂಟೆಂಟ್ ಎಷ್ಟಿದೆ, ಆ ಥರ ಏನಾದರೂ ಇದ್ದರೆ ವೈದ್ಯಕೀಯ ತಪಾಸಣೆ ಅವ್ರಿಗೆ ಮುಂಜಾಗ್ರತೆಯಿಂದ ಅವ್ರನ್ನ ಆರೋಗ್ಯ ಕಾಪಾಡುವಂಥದ್ದು. ಯಾಕಂದರೆ ಊರಿನ ಸ್ವಚ್ಛತೆ ಮಾಡಿ ಊರಿನ ಜನಗಳಿಗೆ ನಾವು ಆರೋಗ್ಯನ ಸ್ವಚ್ಛತೆಯಿಂದ ಸೊ ಕಾಪಾಡುವಂಥ ಗಡಿಯಲ್ಲಿ ಯಾವ ರೀತಿ ಸೈನಿಕರಿದ್ದಾರೋ ಅದೇ ರೀತಿ ನಗರದಲ್ಲಿ ನಮ್ಮ ಪೌರ ಕಾರ್ಮಿಕರು ಸೈನಿಕರು ಆರೋಗ್ಯ ಸಿಪಾಯಿಗಳ ಕೆಲಸ ಮಾಡ್ತಾರೆ. ಅವರಿಗೆ ಒಂದು ವೈದ್ಯಕೀಯ ತಪಾಸಣೆ ನಡೆಸಿ ಅವರ ಆರೋಗ್ಯವನ್ನು ಕಾಪಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆ ಕಾರಣಕ್ಕೆ ಅವರಿಗೆ ವೈದ್ಯಕೀಯ ತಪಾಸಣೆ ನಡೆಸಿ ಮತ್ತು ಯಾವುದೇ ಇನ್ಫೆಕ್ಷನ್ಸ್ ಆಗಬಾರ್ದು ಅಂತ ಅವ್ರಿಗೆ ಒಂದು ಟೆಟನಸ್ ಚುಚ್ಚುಮದ್ದು ಸಹ ನೀಡ್ತಾ ಇದ್ದೀವಿ. ಸೊ ಇದರಿಂದ ಎಲ್ಲರೂ ಬೆಳಗ್ಗೆಯಿಂದ ಉತ್ಸಾಹದಿಂದ ಭಾಗವಹಿಸಿ ಎಲ್ಲ ಸಹಕಾರ ಮತ್ತು ತಾಲೂಕು.